ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯರಂಥ ದೇಶಭಕ್ತರನ್ನು ನಾಯಿಗಳು ಅಂತ ಸಂಬೋಧನೆ ಮಾಡಿದ, ಬೂಟು ನೆಕ್ಕುವ ನಾಯಿಗಳು ಅಂತ ಅವನು ವಾಟ್ಸಪ್ ಪೇಜಲ್ಲಿ ಹರಿಬಿಟ್ಟ. ಆಗ ಯಾರೋ ಒಬ್ಬ ಒಂದು ಕೊಡವ, ನಾನು ಕೊಡವನೇ, ಕಂಪ್ಲೇಂಟ್ ಕೊಟ್ಟಾಗ ಅವನ ಕರೆದುಬಿಟ್ಟು, ವಿದ್ಯಾಧರ್ ಯಾಕಪ್ಪ ಹಿಂಗೆ ಬರೆದಿದ್ಯಾ, ತಪ್ಪಲ್ವಪ್ಪ ಅಂತ ಕೇಳಿ ಅವನಿಗೆ ಬನ್ನು ಟೀ ಎಲ್ಲ ಕೊಟ್ಟು ಅವನನ್ನು ಗೌರವಯುತವಾಗಿ ಕಳಿಸ್ಕೊಟ್ಟಿದ್ದಾರೆ. ಅದೇ ಪುನೀತ್ ಕೆರೆಹಳ್ಳಿಯನ್ನು ನಾಲ್ಕು ದಿನ ಜೈಲು ಹಾಕಿದ್ದಾರೆ. ಇದನ್ನು ಏನನ್ಬೇಕು? ನಾಚಿಕೆ ಆಗಬೇಕಲ್ವಾ? ಯಾರು ನಾಯಿ ಈಗ? ಯಾ ಅಲ್ವಾ? ಯಾರು ನಾಯಿಗಳು? ಮನಸ್ಸು ಮಾಡಿದರೆ ಈ ಬಿ ಜೆ ಪಿ ಅಂತ ಒಂದು ಪಕ್ಷ ಇದೆಯಲ್ಲ, ಅದರದ್ದು ಒಂದು ಅರವತ್ತೆರಡು ಎಮ್ ಎಲ್ ಎ, ಅವರು ಒಬ್ಬರೊಬ್ಬರು ಒಂದು ಮಾಡಿದ್ರೆ ಅರವತ್ತೆರಡು ಶೋ ಆಯಿತು ಅಲ್ವಾ?
ಹೌದು ಹೌದು.
ಈಗ ಈ ನಾಟಕ ನೋಡಿದಿರಲ್ವಾ, ಯಾರಿಗೆ ಪ್ರಯೋಜನ? ನಾನು ಇಲೆಕ್ಷನ್ ನಿಲ್ತೇನೆ, ಹಾಂ, ಪುನೀತ್ ಕೆರೆಹಳ್ಳಿ ನಿಲ್ತಾರ, ಯಾರಿಗೆ ಲಾಭ? ಇವತ್ತು ಮೊಬೈಲೇ ನೋಡ್ಕೊಂಡು ಕೂತಿದ್ದಲ್ಲ M L C B J ಪಿದು, ಅವರಿಗೆ ಲಾಭ, ಅವರಿಗೆ ಲಾಭ, ನಮಗೆಂತ ಲಾಭ? ಹಾಂ, ಅವ್ನು ನಾಟಕ ನೋಡಿಲ್ಲ. ನಾನು ಕೊನೆಗೆ ಅಲ್ಲಿ ಜಡ್ಜಾಗಿ ಕೂತ್ಕೊಂಡು ಏನಿದು ಅಂತ ಕೇಳಬೇಕಾಯ್ತು ಅವನಿಗೆ, ಏನಿದು ಅಂತ ಹಾಂ ಅಂತೇಳ್ಬಿಟ್ರು. ಅಲ್ಲಿಂದ ಎದ್ದು ಹೋಗ್ಬಿಟ್ರು ಅವರು. ಇಂಟರ್ವಲ್ ಮೇಲೆ ಇರಲೇ ಇಲ್ಲ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಮೈಸೂರಿನಲ್ಲಿ ಬಹಳ ಅದ್ಭುತವಾದಂಥ ಪ್ರದರ್ಶನಗಳಾಗಿತ್ತು. ಈಗ ದಾವಣಗೆರೆಗೆ ಬಂದಿದ್ದೀರಿ, ರಾಜ್ಯ ಪ್ರವಾಸಕ್ಕೆ ಹೊರಟಿದ್ದೀರಿ, ಏನು ಅನ್ಸುತ್ತೆ ಸರ್?
ನಮಗೆ ತುಂಬ ಖುಷಿ ಆಗ್ತಾ ಇದೆ. ಏನಂದರೆ ನಾವು ಒಂದು ಒಂದು ಸತ್ಯದ ಚರಿತ್ರೆಯನ್ನು ಜನರಿಗೆ ಮುಟ್ಟಿಸ್ಬೇಕಲ್ವಾ, ಆ ದೃಷ್ಟಿಯಿಂದ ತುಂಬ ಜನಕ್ಕೆ ಇನ್ನೂ ಗೊತ್ತಾಗಿಲ್ಲ ನಾಟಕ ಅಂದರೆ ನಾಟಕ ಹೇಗೋ ಇರ್ತದೆ ಅಂತ. ಅದು ಈಗಾಗಲೇ ಬೇರೆ ಬೇರೆ ಕಡೆಗೆ ಹೋಗಬೇಕು ಈ ಮೆಸೇಜ್. ನಾವು ನಾಟಕ ಮಾಡ್ತಾ ಇಲ್ಲ, ಒಂದು ಯಜ್ಞ ಮಾಡ್ತಾ ಇದ್ದೇವೆ. ಇದನ್ನು ನಾಟಕ ಅಂತ ಕರೆಯೋಕ್ಕಾಗಲ್ಲ ನನಗೆ. ಯಾಕಂದರೆ ಈ ಥರ ಒಂದು ಒಂದು ಡೋಂಗಿ ಜಾತ್ಯತೀತ ಒಂದು ಸರ್ಕಾರ ಇದ್ದಾಗ ನಾವು ಅದರ ವಿರುದ್ಧ ಹೋಗೋದು ಅಂದರೆ ಅದರ ವಿರುದ್ಧ ಅಲ್ಲ, ಡೋಂಗಿಗಳ ವಿರುದ್ಧ ನಮ್ಮ ಈ ಸಮರ. ಹಾಗಾಗಿ ನನಗೆ ಇನ್ನೊಂದು ಖುಷಿ ಅಂದರೆ ನನ್ನ ಒಂಬತ್ತು ಪ್ರದರ್ಶನಗಳದು ಮೈಸೂರಲ್ಲಿ. ಅದರಲ್ಲಿ ಪುನೀತ್ ಕೆರೆಹಳ್ಳಿ ಅವರ, ಅಂದರೆ ನೀವೆಲ್ಲ ಏನು ಹುಡುಗರಿದ್ದೀರಿ, ನಿಮ್ಮ ರಾಷ್ಟ್ರ ರಾಷ್ಟ್ರ ರಕ್ಷಣಾ ಪಡೆ ಅಂತೇಳಿ ಒಂದು ಕಟ್ಟಿದ್ದೀರಿ. ನಾನು ಪುನೀತ್ ಕೆರೆಹಳ್ಳಿಗೆ ಹೇಳಿದ್ದೆ, ದಾವಣಗೆರೆಯಲ್ಲಿ ನೀವು ನಮ್ಮದು ಶೋ ಇದೆ, ನಿಮ್ಮದು ಶಾಖೆ ಅಂತ. ಅವರು ಬಂದು ಇಲ್ಲಿ ಮಾಡಿದ್ದಾರೆ ನೋಡಿ. ಎಂಥ ವಿಚಿತ್ರ ಅಂದರೆ, ಆ ಪುನೀತ್ ಕೆರೆಹಳ್ಳಿ ಅಂತೇಳೋ ಹುಡುಗ, ಒಬ್ಬ ದೇಶಭಕ್ತ ಹುಡುಗ, ಆ ಜಮೀರ್ ಖಾನ್ ಅಂತ ಹೇಳುವ ಒಬ್ಬ ಲೊಚ್ಚನಿಗೆ ಏನೋ ಅವ್ರು ಅವ್ರು ಕೊಟ್ಟ ಹೇಳಿಕೆಗೆ ಪ್ರತ್ಯುತ್ತರ ಕೊಟ್ಟರು ಅಂತೇಳಿ ಅವರನ್ನು ಜೈಲಿಗೆ ಹಾಕಿದ್ರು ಅಲ್ವಾ. ನಾನು ಕೊಡಗಿನವನು. ಈ ಕೊಡಗಿನ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯನಂಥ ಶ್ರೇಷ್ಠ ಸರ್ವಶ್ರೇಷ್ಠ ದೇಶಭಕ್ತರವರು, ಈ ನಾಡಿಗಾಗಿ ದೊಡ್ಡ ಸೇವೆ. ಅವರನ್ನು ಬ್ರಿಟಿಷರ ಬೂಟು ನೆಕ್ಕುವ ನಾಯಿಗಳು ಅಂತ ಕರೆದವನನ್ನು, ಒಬ್ಬ ಡೋಂಗಿ ಕಮ್ಯುನಿಸ್ಟನನ್ನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೂ ಕೂಡ ಕರೆದು ಬಿಡುಗಡೆ ಮಾಡಿದ್ದಾರೆ. ಅದೇ ಪುನೀತ್ ಕೆರೆಹಳ್ಳಿಯನ್ನು ಐದು ದಿನ ಜೈಲಿನಲ್ಲಿ ಹಾಕ್ಕೊಂಡು ರುಬ್ಬಿದ್ದಾರೆ. ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ ಅಂತ. ಆ ಕಮ್ಯುನಿಸ್ಟ್ ಏನಿದ್ದಾನೆ ಅವನ ಹತ್ರ ಏನೋ ಲಾಯರ್, ವಕೀಲ, ವಿದ್ಯಾ ವಿದ್ಯಾಧರ್ ಅಂತೇಳಿ ಒಬ್ಬ ವಕೀಲ, ಮಡಿಕೇರಿಯ ವಕೀಲ, ಅವನು ಎಂತೋ ಭಟ್ಟ ಅಂತೇಳಿ ಹೆಸರು ಹಾಕ್ಕೊಂಡಿದ್ದು, ಸುಳ್ಳು ಒಂದು ಅಂದರೆ ಬ್ರಾಹ್ಮಣರಿಗೆ ಬರಲಿ ಈತ ಭಟ್ಟ ಅಂತ ಹಾಕೊಂಡ.
ಹೌದು
ಆ ವಿದ್ಯಾಧರ ಅಂತ ಹೇಳುವವನು ಅರೆಭಾಷೆ ಗೌಡ, ಅವನು ಭಟ್ಟ ಅಂತೇಳಿ ಫೇಕ್ ಫೇಸ್ಬುಕ್ ಹಾಕ್ಕೊಂಡು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯರಂಥ ದೇಶಭಕ್ತರನ್ನ ನಾಯಿಗಳು ಅಂತ ಸಂಬೋಧನೆ ಮಾಡಿದ. ಬೂಟು ನೆಕ್ಕುವ ನಾಯಿಗಳು ಅಂತ ಅವನು ವಾಟ್ಸಪ್ ಪೇಜಲ್ಲಿ ಹರಿಬಿಟ್ಟ. ಆಗ ಯಾರೋ ಒಬ್ಬ ಒಂದು ಕೊಡವ, ನಾನು ಕೊಡವನೇ, ಕಂಪ್ಲೇಂಟ್ ಕೊಟ್ಟಾಗ ಅವನ ಕರೆದುಬಿಟ್ಟು ವಿದ್ಯಾಧರ್ ಯಾಕಪ್ಪ ಹಿಂಗೆ ಬರ್ದಿದ್ಯಾ, ತಪ್ಪಲ್ವಪ್ಪ ಅಂತ ಕೇಳಿ ಅವನಿಗೆ ಬನ್ನು ಟೀ ಎಲ್ಲ ಕೊಟ್ಟು ಅವನನ್ನು ಗೌರವಯುತವಾಗಿ ಕಳಿಸ್ಕೊಟ್ಟಿದ್ದಾರೆ. ಅದೇ ಪುನೀತ್ ಕೆರೆಹಳ್ಳಿಯನ್ನು ನಾಲ್ಕು ದಿನ ಜೈಲು ಹಾಕಿದ್ದಾರೆ. ಇದನ್ನು ಏನನ್ಬೇಕು, ನಾಚಿಕೆ ಆಗಬೇಕಲ್ವಾ? ಯಾರು ನಾಯಿ ಈಗ? ಯಾ ಅಲ್ವಾ, ಯಾರು ನಾಯಿಗಳು? ಇಂಥದ್ದೆಲ್ಲ ನಡೆಯುವಾಗ ನಮಗೆ ಒಂಥರ ಹೇಸಿಗೆ ಆಗ್ತದೆ ರೀ, ಹೇಸಿಗೆ ಆಗ್ತದೆ. ನೀವೆಲ್ಲ ಹುಡುಗರಿದ್ದೀರಿ, ನಿಮಗೆಲ್ಲ ನಾನು ಈ ನಾಟಕದ ಮೂಲಕ ಏನಂದರೆ ರಂಗಭೂಮಿ ಮೂಲಕ ನಾವೇನು ತಮಾಷೆ ಆಟ ಆಟಕ್ಕೆ ಬಂದರೆ, ಅದಕ್ಕೆ ಮಕ್ಕಳು ಯಾರೋ ಮಾತಾಡ್ತಿದ್ದಾಗ ನಾವು ಸೀರಿಯಸ್ ಆಗಿ ಆಗಿದೆ, ಆನ್ ಸ್ಟೇಜೇ ಸೀರಿಯಸ್ ಆದೆ. ಯಾಕೆಂದರೆ ಯಾರೋ ಒಂದು ಡೈಲಾಗ್ ಮಿಸ್ ಮಿಸ್ ಮಾಡ್ಕೊಂಡ್ರೆ ಅವರು ಏನೋ ಮಕ್ಕಳಿಗೆ ಇದು ಬೇಡದಾಗಿರು, ಗೆಡ್ಡೆ ಡಾನ್ಸ್ ಗುನ್ಸು ಕುಣಿಯೋದು ಅವ್ರಿಗೆ ಬೇಕಾಗಿರೋದು. ಮೈಸೂರು ಯುವ ರಂಗೋತ್ಸವದಲ್ಲಿ ಒಂದು ಲಕ್ಷ ಜನ ವಿದ್ಯಾರ್ಥಿಗಳು ಸೇರಿದ್ದಾರೆ. ಯಾಕೆ ಸೇರಿದ್ರು ಅಂದರೆ ಅಲ್ಲಿ ಯಾವುದೋ ಸೆಲೆಬ್ರಿಟಿ ಬರೀತಾರೆ, ಅಲ್ಲಿ ಯಾರೋ ಕುಣಿತಾರೆ, ಶಾರ್ಟ್ ಹಾಕೊಂಡು ಕುಣಿತಾರೆ, ಮತ್ತೆ ಬರೀ ಫಿಲ್ಮಿ ಇದಕ್ಕೆ ಡಾನ್ಸ್ ಮಾಡ್ತಾರೆ. ಇದೇ ಒಂದಾಗಿದೆ. ನಮ್ಮ ಯುವಕರ ಮನಸ್ಸು ಕೆಟ್ಟೋಗಿದೆ, ದೇಶ ಮೊದಲೇ ಬೇಡ ಅವರಿಗೆ, ಕೆಟ್ಟೋಗಿದೆ. ಇದನ್ನೆಲ್ಲ ಯಾ ಈಗ ನೋಡಿ, ನಮ್ಮ ನಾಟಕಗಳಿಗೆ ಬರ್ತಾ ಇರೋರು ಯಾರು? ಫಿಫ್ಟಿ ಇಯರ್ಸ್ ಎಬೋ ನೋಡಿ ಎಲ್ಲ ಹಿಂಗೆ ಆಡಿಸ್ಕೊಂಡು ಬರ್ತಾ ಇದ್ದಾರೆ ಹುಡುಗರು.
ಹೌದು
ಏನಾದರು ಏನಾದರೂ ಅವರೆಲ್ಲ ಅವ್ರು ಎಲ್ಲಿದ್ದಾರೆ? ನಾವು ಇವನ್ ಮೊಬೈಲ್ ಮಾಡ್ತಾ ಇಬ್ಬರು ಒಮ್ಮೆ ಎಮ್ ಎಲ್ ಸಿ ಅಂತೆ ಮೊಬೈಲ್ ನೋಡ್ಕೊಂಡು ಇಡೀ ನಾಟಕನ ಮೊಬೈಲ್ ನೋಡ್ಕೊಂಡು ಕೂತಿದ್ದ. ಯಾಕೆ ಕರ್ಮಕ್ಕೆ ಅಲ್ಲಿ ಹೋಗಿ ಎನ್ ಸಿ ಜೊತೆಲಿ ಕೂತ್ಕೊಂಡು ನೋಡ್ಬೋದಲ್ಲ ಅಲ್ವಾ?
ಹೌದು
ಈ ಇದೆಲ್ಲ ಕಾಣುವಾಗ ನಮಗೂ ಹೇಸಿಗೆ ಹುಟ್ಟುತ್ತದೆ. ಆದರೆ ಪುನೀತ್ ಕೆರೆಹಳ್ಳಿಯವರ ಸ್ವಲ್ಪ ಅವರ ಉದ್ವೇಗನ ಸ್ವಲ್ಪ ಕಡಿಮೆ ನಾನು ಅಡ್ವೈಸ್ ಮಾಡಿದ್ದೀನಿ. ಮಾತಾಡುವಾಗ ನಮಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋಣ, ಯಾಕೆಂದರೆ ಅದೇ ಕಾರಣ ಆಗ್ತದೆ. ರುಬ್ಬಬೇಕು, ಇವರನ್ನು ದಮನಿಸಬೇಕು, ಇವರ ಸದೆಬಡಿಬೇಕು, ಇವರನ್ನು ಇತಿಹಾಸದಲ್ಲಿ ಇಲ್ಲದಂತೆ ಮಾಡಬೇಕು ಅಂತ ಹೇಳುವಾಗ ಅನೇಕ ಕಾರಣಗಳು ಸಿಗ್ತವೆ ಅವರಿಗೆ. ಅವರು ಅದನ್ನು ಎಚ್ಚರಿಕೆ ವಹಿಸ್ತಾ ನೀವೆಲ್ಲ ಇವತ್ತು ಏನು ರಕ್ಷಣಾ ಪಡೆಯ ಕಾರ್ಯಕರ್ತರಾಗಿ ಬಂದಿದ್ದೀರಿ, ನಿಮಗೆಲ್ಲ ಒಳ್ಳೇದು ಮಾಡಬೇಕು. ನೀವು ಒಳ್ಳೆಯದಕ್ಕೆ ಮಾತ್ರ ನೀವು ಮುಂದೆ ನಿಮ್ಮನ್ನು ಯಾರು ಬಳಸ್ಕೊಳ್ಳದಂತೆ ಎಚ್ಚರಿಕೆ ವಹಿಸಿ. ನೀವೆಲ್ಲ ನನ್ನ ಮಕ್ಕಳಾಗಿದ್ದೀರಿ. ಈ ರಕ್ಷಣಾ ಪಡೆ ರಾಷ್ಟ್ರ ರಕ್ಷಣೆ ಮಾತ್ರ, ರಾಷ್ಟ್ರ ರಕ್ಷಣೆಗೆ ಮಾತ್ರ. ನಾವು ಮಾಡ್ತಿರೋ ಕೆಲಸಕ್ಕೆ ನೀವೆಲ್ಲ ಬಂದು ಸೇ ಸಹಕರಿಸಿದ್ದೀರಿ, ನಿಮಗೆಲ್ಲ ಧನ್ಯವಾದನ ಹೇಳ್ತೇನೆ.
ಸರ್, ಹಾಗೆ ತುಂಬಿದ ಪ್ರದರ್ಶನಗಳನ್ನ ಕಾಣ್ತಾ ಇದೆ ಒಂದು ಈಗ.
ಹೌದು, ಅದು ಎಲ್ಲೋದ್ರೂ ಈಗ ಅಲ್ಲಿ ಮೈಸೂರಿನಲ್ಲಿ ಒಂಬತ್ತನೇ ಪ್ರದೇಶ ಹೌಸ್ಫುಲ್ಲೇ. ನಮ್ಮದು ಅಂದರೆ ಕಾಲಿಗೆ ಯಾಕೆ ಮಾಡಬೇಕು ನಾಟಕ ಅಂತ. ಮತ್ತು ಇನ್ನೂ ಒಂದು ಉಚಿತವಾಗಿ ಮಾಡೋ ನಮ್ಗೆ ಒಪ್ಪೋದೇ ಇಲ್ಲ. ಯಾರೇ ಉಚಿತವಾಗಿ, ನಾನು ಹೇಳಿದೆ ಕನಿಷ್ಠ ಒಂದು ಐವತ್ತು ರೂಪಾಯಿ ಆದರೂ ಇಡಿ, ನಿಮ್ಗೆ ಉಚಿತ ತೋರಿಸ್ಬೇಕು ಅಂತ. ಉಚಿತ ಅಂದರೆ ಅದು ಫ್ರೀ ಅಂದರೆ ಯಾವುದು? ಈ ಪುಕ್ಸಟೆ ಬಸ್ ಅಲ್ಲಿ ಹೋಗೋದಾಗೆ, ಪುಕ್ಸಟೆ ಅಕ್ಕಿ, ಪುಕ್ಸಟೆ ಗೃಹಲಕ್ಷ್ಮಿ ಅಲ್ವಾ?
ಹೌದು
ಪುಕ್ಸಟೆ ಕೊಟ್ಟಾಗ ಆ ಬೆಲೆ ಇಲ್ಲ ಅದಕ್ಕೆ. ನೀನು ಐದು ರೂಪಾಯಿ ಕೊಟ್ಟು ನೋಡು, ಅದರ ಬೆಲೆ ನೋಡಿ. ಐದು ರೂಪಾಯಿ ಕೊಟ್ಟು ಒಂದು ಅಕ್ಕಿಯನ್ನು ಖರೀದಿ, ಅದರ ಬೆಲೆ ನೋಡಿ.
ಕೊಡದೇ ಇರೋದಕ್ಕೆ ಅದೇ ಅಕ್ಕಿಯನ್ನು ತಗೊಂಡೋಗಿ ಬೇರೆ ಕಡೆ ಮಾರ್ತಾರೆ ಅಲ್ವಾ?
ಹೌದು
ಅದು ಬೆಲೆ ಇಲ್ಲದೆ ಆಗುತ್ತೆ. ಫ್ರೀ ಅಂತ ಹೇಳು, ಕಲೆಗೂ ಕೂಡ ಒಂದು ಬೆಲೆ ಇದೆ. ನೀವು ಫ್ರೀ ಅಂತ ಕೊಟ್ಟು ನೋಡಿ, ಒಂದು ಪುಸ್ತಕ ಈಗ ಮಾರ್ತಾ ಇದೀವಲ್ಲ, ಅದನ್ನು ಫ್ರೀ ಕೊಟ್ಟು ನೋಡಿ, ಅರ್ಧ ಜನ ಅಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ.
ಹೌದು
ಹಾಂ, ಇದನ್ನು ಒಂಥರ ತುಂಬಿದ ಗ್ರಹ ಅಂದರೆ ನಮಗೆ ಆನಂದ ಆಗುತ್ತೆ.
ಸರ್, ಹಾಗೆ ಇನ್ನು ಮುಂದೆ ಈ ನಾಟಕ ಎಲ್ಲೆಲ್ಲಿ ಪ್ರದರ್ಶನ ಆಗ್ತಾ ಇದೆ?
ಈಗ ಇಪ್ಪತ್ತಾರಕ್ಕೆ ನಾಳೆ ಇಲ್ಲಿದೆ, ಇಪ್ಪತ್ತಾರಕ್ಕೆ ಚಿತ್ರದುರ್ಗ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತುಮಕೂರು, ಅಲ್ಲಿಂದ ಒಂದು ಒನ್ ವೀಕ್ ಅವರಿಗೆ ಬ್ರೇಕ್ ಇದೆ. ಅಲ್ಲಿಂದ ಮತ್ತೆ ಬೆಂಗಳೂರು ಒಂಬತ್ತಕ್ಕೆ, ಹತ್ತು ಹನ್ನೊಂದು ಹನ್ನೆರಡು ಬೆಂಗಳೂರು, ಒಂಬ ಹತ್ತಿಲ್ಲ, ಒಂಬತ್ತು ಹನ್ನೊಂದು ಹನ್ನೆರಡು, ನಂತರ ಚಾಮರಾಜನಗರ, ಮಂಡ್ಯ ಈ ಕಡೆ ಎಲ್ಲ ಮುಗಿಸ್ಕೋತೀವಿ.
ಬೆಂಗಳೂರಿನಲ್ಲಿ ಯಾವ ಸ್ಥಳದಲ್ಲಿ ಆಗುತ್ತೆ ಸರ್?
ಅದು ಕ ಕಲಾಗ್ರಾಮ ಮಲ್ಲತಳ್ಳಿ ಅಂತ ಅಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯದು ಒಂದು ರಂಗಮಂದಿರ ಇದೆ, ಅಲ್ಲಿ ಮಾಡ್ತಾಯಿದ್ದೀವಿ. ಇನ್ನೊಂದು ಹನ್ನೊಂದು ಹನ್ನೆರಡು ಯುವಪಥ ಅಂತ ಸಂಘ ಪರಿವಾರದ್ದು, ಅದು ಎ ಬಿ ಪಿದು ಒಂದು ರಂಗಮಂದಿರ ಇದೆ, ಅಲ್ಲಿ ಮಾಡ್ತಾಯಿದ್ದೀವಿ.
ಹಾಂ, ಹಾಗೆ ಬೇರೆ ರಾಜ್ಯದ ಬೇರೆ ಜಿಲ್ಲೆಯ ಬೇರೆ ತಾಲೂಕಿನ ಯಾರಾದರೂ ಈ ನಾಟಕವನ್ನ ನೋಡೋದಕ್ಕೆ ಅಥವಾ ಪ್ರದರ್ಶನವನ್ನ ಏರ್ಪಡಿಸೋದಕ್ಕೆ ಇಚ್ಛೆ ಪಟ್ಟರೆ ನಿಮ್ಮನ್ನ ಹೇಗೆ ಸಂಪರ್ಕ ಮಾಡಬೇಕು?
ನಮ್ಮನ್ನು ನಮ್ಮ ಮೊಬೈಲ್ ಇದೆ, ಅವರಿಗೆ ಸಂಪರ್ಕ ಮಾಡ್ಬೋದು. ಅದರಲ್ಲಿ ಅವ್ರು ಅಂದರೆ ನಮ್ಮ ಒಂದು ಪ್ರದ ಈಗ ಏನಾಗುತ್ತೆ ಅಂದರೆ ಒಂದು ಪ್ರದರ್ಶನಕ್ಕಾಗಿ ಮೂರು ವೆಹಿಕಲ್ ತಗೊಂಡು ಬರೋಕ್ಕಾಗಲ್ಲ, ಹೆವಿ ಖರ್ಚು.
ಹ್ಮ್
ಈಗ ಒಂದು ಒಂದು ಟಿ ಟಿ, ಇನ್ನೊಂದು ಸಾಮಾನು ತರಗಲಿಕ್ಕೆ ಅಲ್ಲಿ ನಿಂತಿದೆ ನೋಡಿ, ಒಂದು ಮಿನಿ ಲಾರಿ, ಒಂದು ನಾವು ಓಡಾಡೋಕ್ಕೊಂದು ಕಾರು, ಇಷ್ಟು ವೆಹಿಕಲ್ ಬೇಕು. ಇಷ್ಟು ವೆಹಿಕಲಿನ ಖರ್ಚು ಅವರಿಗೆ ಐವತ್ತು ಕಿಲೋಮೀಟ್ರ್ ಓಡಲಿ, ಇನ್ನೂರು ಕಿಲೋಮೀಟ್ರ್ ಓಡಲಿ, ಕೊ ಅಷ್ಟು ಕೊಡಲೇಬೇಕು, ಒಂದು ದಿನದ ಪ್ರಕಾರ ಕೊಡಲೇಬೇಕು. ಅದು ನಾಲ್ಕು ಸಾವಿರ ರೂಪಾಯಿ ಹತ್ರ, ಅದು ಒಬ್ಬ ಒಂದೊಂದು ವೆಹಿಕಲಿಗೆ ನಾಲ್ಕು ಸಾವಿರದ ಐನೂರು ಹತ್ತು ಬರ್ತದೆ. ಈ ಇದು ನಮ್ಮ ಕಲಾವಿದರಿಗೂ ಸಂಭಾವನೆ ಇದೆ, ಅವರು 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 ಕೂಡ ಫ್ರೀಯಾಗಿ ಬಂದು ಮಾಡೋಕ್ಕಾಗಲ್ಲ ಪಾಪ.
ಹೌದು
ಅಂದರೆ ವರ್ಷದ ಕಮಿಟ್ಮೆಂಟ್ ಅವರಿಗೆ ಏನೋ ತಿಂಗಳಿಗೆ ಒಂದು ಹದಿನೈದು ಹದಿನೆಂಟು ಸಾವಿರ ರೂಪಾಯಿ ಸಂ ಸಂಭಾವನೆ ಕೊಡ್ತೀವಿ. ಅದು ಆ ದುಡ್ಡು ನಮಗೆ ತಿಂಗಳಿಗೆ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ದುಡ್ಡು ಹಾಗೇ ಬೇಕಾಗುತ್ತೆ ಕಲಾವಿದರಿಗೆ ಸಂಭಾವನೆಗೆ, ಪ್ಲಸ್ ಈ ಖರ್ಚು. ಇದನ್ನೆಲ್ಲ ಇದನ್ನೆಲ್ಲ ಯಾರು ಮಾ ಈಗ ನಮಗಂತೂ ಹೋಗಿ ಮನಸ್ಸು ಮಾಡಿದರೆ ಈ ಬಿ ಜೆ ಪಿ ಅಂತ ಒಂದು ಪಕ್ಷ ಇದೆಯಲ್ಲ, ಅದರದ್ದು ಒಂದು ಅರವತ್ತೆರಡು ಎಮ್ ಎಲ್ ಎ ಅವರು ಒಬ್ಬೊಬ್ಬರು ಒಂದು ಮಾಡಿದ್ರೆ ಅರವತ್ತೆರಡು ಶೋ ಆಯಿತು ಅಲ್ವಾ?
ಹೌದು ಹೌದು.
ಈಗ ಈ ನಾಟಕ ನೋಡಿದಿರಲ್ವಾ, ಯಾರಿಗೆ ಪ್ರಯೋಜನ? ನಾನು ಇಲೆಕ್ಷನ್ ನಿಲ್ತೇನೆ, ಹಾಂ, ಪುನೀತ್ ಕೆರಳಿ ನಿಲ್ತಾರ, ಯಾರಿಗೆ ಲಾಭ? ಇವತ್ತು ಮೊಬೈಲೇ ನೋಡ್ಕೊಂಡು ಕೂತಿದ್ದಲ್ಲ M L C B J ಪಿದು, ಅವರಿಗೆ ಲಾಭ, ಅವರಿಗೆ ಲಾಭ, ನಮಗೆಂತ ಲಾಭ? ಹಾಂ, ಅವ್ನು ನಾಟಕ ನೋಡಿಲ್ಲ. ನಾನು ಕೊನೆಗೆ ಅಲ್ಲಿ ಜಡ್ಜಾಗಿ ಕೂತ್ಕೊಂಡು ಏನಿದು ಅಂತ ಕೇಳಬೇಕಾಯ್ತು ಅವನಿಗೆ, ಏನಿದು ಅಂತ ಹಾಂ ಅಂತೇಳ್ಬಿಟ್ರು. ಅಲ್ಲಿಂದ ಎದ್ದು ಹೋಗ್ಬಿಟ್ರು ಅವರು. ಇಂಟರ್ವಲ್ ಮೇಲೆ ಇರಲೇ ಇಲ್ಲ ಅವರು. ಮೊಬೈಲೇ ನೋಡೋದಾದ್ರೆ ಅವ್ರ ಹೆಂಡ್ತಿನ ಕೂರಿಸ್ಕೊಂಡು ಮನೇಲಿ ನೋಡಲಿ, ಇಲ್ಲಿ ಯಾಕೆ ಬರಬೇಕು ಈ ಕಷ್ಟದಲ್ಲಿ ಅಲ್ವಾ? ಇದೇ ಇದು ನಮಗೆ ಏನಾಗ್ತದೆ ಅಂದರೆ, ಇಷ್ಟು ಕಷ್ಟಪಟ್ಟು ಇವರಿಗೆ ಏನು ಅನ್ಸತ್ತಿಲ್ವ? ಎಲ್ಲಿ ಜಡ್ಡುಗೊಟ್ಟು ನಮ್ಮ ಸಮಾಜ ಭಾಳ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಓಕೆ, ಧನ್ಯವಾದಗಳು ಸರ್.
ಧನ್ಯವಾದ.